ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ನೂರಾರು ವರ್ಷಗಳ ಸುದೀರ್ಘ ಇತಿಹಾಸ ಇರುವ ಕೋಟ್ಯಂತರ ಭಕ್ತರ ಪವಿತ್ರ ಕ್ಷೇತ್ರ ಧರ್ಮಸ್ಥಳದ ಸುತ್ತ ನಿಗೂಢತೆಯ ಕಾರ್ಮೋಡ ಕವಿದಿದೆ. ಒಬ್ಬ ಮುಸುಕುಧಾರಿ ವ್ಯಕ್ತಿ ನೀಡಿದ ದೂರು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಆದರೆ ಕಥೆ ಇಲ್ಲಿಗೆ ಮುಗಿಯುವಂತೆ ಕಾಣ್ತಿಲ್ಲ. ಯಾವ ವ್ಯಕ್ತಿ ಈ ಇಡೀ ಪ್ರಕರಣಕ್ಕೆ ನಾಂದಿ ಹಾಡಿದ್ನೋ ಅದೇ ವ್ಯಕ್ತಿಯನ್ನ ಈಗ ಬಂಧಿಸಿ ಮಂಪರು ಪರೀಕ್ಷೆಗೆ ಒಳಪಡಿಸಿ ಎಂಬ ಬೇಡಿಕೆಗಳು ಕೇಳಿ ಬರ್ತಿದೆ. ಸ್ವತಃ ವಿರೋಧ ಪಕ್ಷವಾದ ಬಿಜೆಪಿಯೇ ಇದನ್ನ ಆಗ್ರಹಿಸ್ತಾ ಇದೆ. ಆದರೆ ಇದೆಲ್ಲ ಸಾಧ್ಯವೇ ಇಲ್ಲ ಅಂತ ಇದ್ದಾರೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ಹಾಗಾದ್ರೆ ಭೀಮಾ ಎಂದೇ ಕರೆಯಲ್ಪಡ್ತಾ ಇರುವ ಆ ವ್ಯಕ್ತಿಯನ್ನ ಯಾಕೆ ಬಂಧಿಸಲು ಸಾಧ್ಯ ಇಲ್ಲ? ಆತನಿಗೆ ಒದಗಿರುವ ಅಭೇದ್ಯ ಭದ್ರತೆ ಎಂತಹದ್ದು? ತನಿಖೆ ಈಗ ಯಾವ ಹಂತದಲ್ಲಿದೆ? ಎಲ್ಲವನ್ನೂ ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ತಪ್ಪದೆ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಒಂದು ದೂರು, ನೂರಾರು ಪ್ರಶ್ನೆಗಳು. ಈ ಇಡೀ ಪ್ರಕರಣ ಆರಂಭ ಆಗಿದ್ದು ಜುಲೈ 3, 2025ರಂದು. ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಬಂದ ವ್ಯಕ್ತಿಯೊಬ್ಬ ನನಗೆ ಪ್ರಾಣ ಬೆದರಿಕೆ ಹಾಕಿ ಧರ್ಮಸ್ಥಳದ ಸುತ್ತಮುತ್ತ ಕೊಲೆಯಾದ, ಅತ್ಯಾಚಾರಕ್ಕೊಳಗಾದ ಅನೇಕ ಮೃತದೇಹಗಳನ್ನು ನನ್ನಿಂದ ಬಲವಂತವಾಗಿ ಹೂತು ಹಾಕಿಸಿದ್ದಾರೆ. ಈ ಪಾಪ ಪ್ರಜ್ಞೆಯಿಂದ ಹೊರಬರಲು ನಾನೀಗ ಮುಂದೆ ಬಂದಿದ್ದೀನಿ ಅಂತ ದೂರು ನೀಡಿದ್ದ. ಈ ಗಂಭೀರ ಆರೋಪದ ಮೇಲೆ ಜುಲೈ 4ರಂದು ಎಫ್ಐಆರ್ ದಾಖಲಾಗಿತ್ತು. ಅಲ್ಲದೆ ಆತನನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಿ ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತೆಯ ಸೆಕ್ಷನ್ 186ರ ಅಡಿಯಲ್ಲಿ ಹೇಳಿಕೆಯನ್ನು ದಾಖಲಿಸಿಕೊಳ್ಳಲಾಗಿತ್ತು. ಬಳಿಕ ರಾಜ್ಯ ಮಹಿಳಾ ಆಯೋಗ ಮುಖ್ಯಮಂತ್ರಿಗೆ ಪತ್ರ ಬರೆದಿದ್ದು, ಪ್ರಕರಣದ ತನಿಖೆಗೆ ಎಸ್ಐಟಿ ರಚನೆಯಾಗಿದ್ದು ನಿಮಗೆಲ್ಲ ತಿಳಿದೇ ಇದೆ. ಭೂಮಿ ಅಗೆತ ಮತ್ತು ಭುಗಿಲೆದ್ದ ವಿವಾದ. ಎಸ್ಐಟಿ ತನಿಖೆ ಆರಂಭಿಸಿ ದೂರುದಾರ ತೋರಿಸಿದ ಸ್ಥಳಗಳಲ್ಲಿ ಪುತ್ತೂರು ಸಹಾಯಕ ಆಯುಕ್ತರ ನೇತೃತ್ವದಲ್ಲಿ ಭೂಮಿ ಅಗೆಯುವ ಪ್ರಕ್ರಿಯೆ ಆರಂಭ ಆಯಿತು. ಆದರೆ ಕೆಲವೇ ಕೆಲವು ಕಡೆಗಳಲ್ಲಿ ಮಾತ್ರ ಮೂಳೆ ಮತ್ತು ತಲೆಬುರುಡೆಯ ಅವಶೇಷಗಳು ಪತ್ತೆಯಾದವು. ಇದೇ ಕಾರಣಕ್ಕೆ ದೂರುದಾರ ಹೇಳುತ್ತಿರೋದೆಲ್ಲ ಸುಳ್ಳು, ಇದು ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆಯವರ ತೇಜೋವಧೆ ಮಾಡಲು ಹೆಣೆದ ಷಡ್ಯಂತ್ರ, ತಕ್ಷಣ ಆತನನ್ನ ಬಂಧಿಸಿ ಮಂಪರು ಪರೀಕ್ಷೆ ನಡೆಸಿ ಅಂತ ಬಿಜೆಪಿ ನಾಯಕರು ಸದನದಲ್ಲಿ ಹಂಗಾಮವನ್ನೇ ಎಬ್ಬಿಸಿದ್ರು. ಭೀಮನ ಬಂಧನ ಯಾಕೆ ಸಾಧ್ಯವಿಲ್ಲ? ಇಷ್ಟೆಲ್ಲ ಆದರೂ ಸಾಕ್ಷಿ ದೂರುದಾರನನ್ನ ಯಾಕೆ ಬಂಧಿಸ್ತಿಲ್ಲ? ಈ ಪ್ರಶ್ನೆ ನಿಮ್ಮಲ್ಲೂ ಸುಳಿದಾಡ್ತಿರಬಹುದು. ಈ ಪ್ರಶ್ನೆಗೆ ಉತ್ತರವೇ Witness Protection Act 2018. ಕೇಂದ್ರ ಸರ್ಕಾರದ ಈ ಕಾನೂನನ್ನು ಕರ್ನಾಟಕವು ಅಳವಡಿಸಿಕೊಂಡಿದೆ. ಇದರ ಅಡಿಯಲ್ಲಿ ತನಗೆ ಪ್ರಾಣ ಬೆದರಿಕೆ ಇದೆ ಅಂತ ಹೇಳಿ ದೂರುದಾರ ಜಿಲ್ಲಾ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದ. ಇದನ್ನು ಪರಿಗಣಿಸಿದ ಜಿಲ್ಲಾ ನ್ಯಾಯಾಧೀಶರ ಅಧ್ಯಕ್ಷತೆಯ ಸಮಿತಿ ಆತನಿಗೆ ವಿಶೇಷ ರಕ್ಷಣೆ ನೀಡಲು ಆದೇಶಿಸಿದೆ. ಆ ರಕ್ಷಣೆ ಹೇಗಿದೆ ಗೊತ್ತಾ? ಇದು ಅಕ್ಷರಶಃ 7 ಸುತ್ತಿನ ಕೋಟೆ. ಗುರುತಿನ ರಕ್ಷಣೆ. ದೂರುದಾರನ ಜೀವಕ್ಕೆ ಅಪಾಯ ಇರೋದ್ರಿಂದ ಆತನ ನಿಜವಾದ ಹೆಸರನ್ನ ಮರೆಮಾಚಿ ಇಂಗ್ಲಿಷ್ ಅಕ್ಷರ V ಎಂದು ಕರೆಯುವಂತೆ ಕೋರ್ಟ್ ಆದೇಶಿಸಿದೆ. ಸುರಕ್ಷತೆ. ತನಿಖೆಯ ಸಮಯದಲ್ಲಿ ಆರೋಪಿಗಳು ಮತ್ತು V ಮುಖಾಮುಖಿಯಾಗದಂತೆ ನೋಡಿಕೊಳ್ಳಲು ಪೊಲೀಸರಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದೆ. ಹದ್ದಿನ ಕಣ್ಣು. V ಮತ್ತು ಆತನ ಕುಟುಂಬದ ಒಪ್ಪಿಗೆ ಪಡೆದು ಸಂಭಾವ್ಯ ಬೆದರಿಕೆಗಳನ್ನು ಪತ್ತೆ ಹಚ್ಚಲು ಅವರ ಫೋನ್ ಕರೆ ಮತ್ತು ಮೇಲ್ಗಳನ್ನು ಮೇಲ್ವಿಚಾರಣೆ ಮಾಡೋದಕ್ಕೆ ಸೂಚಿಸಿದೆ. ಭದ್ರತೆ. ವಿಯ ಮನೆಗೆ ಸಿಸಿಟಿವಿ ಮತ್ತು ಅಲಾರಾಂಗಳಂಥ ಭದ್ರತಾ ಸಾಧನಗಳನ್ನು ಅಳವಡಿಸಲು ಹೇಳಿದೆ. ತುರ್ತು ಸಂಪರ್ಕ. ಯಾವುದೇ ತುರ್ತು ಸಂದರ್ಭದಲ್ಲಿ ಸಂಪರ್ಕಿಸಲು ಬೇಕಾದ ವ್ಯಕ್ತಿಗಳ ಮಾಹಿತಿಯನ್ನ ವಿಯಿಂದ ಪಡೆದುಕೊಳ್ಳಲು ಹೇಳಿದೆ. ಗಸ್ತು. V ವಾಸವಾಗಿರುವ ಮನೆಯ ಸುತ್ತಲೂ ನಿಯಮಿತವಾಗಿ ಪೊಲೀಸ್ ಗಸ್ತು ತಿರುಗಲು ಆದೇಶಿಸಲಾಗಿದೆ. ಸ್ಥಳಾಂತರದ ಅವಕಾಶ. V ಒಪ್ಪಿದರೆ ಆತನನ್ನು ಸಂಬಂಧಿಕರ ಮನೆ ಅಥವಾ ಹತ್ತಿರದ ಬೇರೆ ಪಟ್ಟಣಕ್ಕೆ ತಾತ್ಕಾಲಿಕವಾಗಿ ಸ್ಥಳಾಂತರಿಸಬಹುದು ಅಂತಲೂ ತಿಳಿಸಿದೆ. ಬೆಂಗಾವಲು. V ಪೊಲೀಸ್ ಠಾಣೆ ಮತ್ತು ನ್ಯಾಯಾಲಯಕ್ಕೆ ಹೋಗಿ ಬರಲು ಸಂಪೂರ್ಣ ಬೆಂಗಾವಲು ನೀಡಲು ಹೇಳಿದೆ. ಬೆಂಬಲಿಗರ ಹಾಜರಿ. ಪೊಲೀಸರು ಹೇಳಿಕೆ ದಾಖಲಿಸುವಾಗ ವಿಗೆ ಬೆಂಬಲವಾಗಿ ಒಬ್ಬ ಸಹಾಯಕ ವ್ಯಕ್ತಿ ಹಾಜರಿರಲು ಅವಕಾಶ ನೀಡುವಂತೆಯೂ ಹೇಳಲಾಗಿದೆ. ಈ ಎಲ್ಲ ರಕ್ಷಣಾ ಕ್ರಮಗಳು ಸದ್ಯಕ್ಕೆ 60 ದಿನಗಳ ಕಾಲ ಜಾರಿಯಲ್ಲಿರಲಿದೆ. ನಂತರ ಸಮಿತಿ ಮತ್ತೆ ಸಭೆ ಸೇರಿ ಮುಂದಿನ ಕ್ರಮ ಕೈಗೊಳ್ಳಲಿದೆ. ಪ್ರಧಾನ ಜಿಲ್ಲಾ ನ್ಯಾಯಾಲಯವೇ ಈ ಆದೇಶ ಹೊರಡಿಸಿರೋದ್ರಿಂದ ವಿಯನ್ನು ಬಂಧಿಸಲು ಅಥವಾ ವಶಕ್ಕೆ ಪಡೆಯಲು ಸಾಧ್ಯವಿಲ್ಲ ಅಂತ ಗೃಹ ಸಚಿವರು ಸದನದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಎಲ್ಲಿಗೆ ಬಂತು ತನಿಖೆ? ಸದ್ಯಕ್ಕೆ ಸಿಕ್ಕಿರುವ ಮೂಳೆಗಳು ಮತ್ತು ಹೆಣ ಹೂತು ಹಾಕಲಾಗಿದೆ ಎನ್ನಲಾದ ಜಾಗದ ಮಣ್ಣಿನ ಮಾದರಿಗಳನ್ನು ಎಫ್ಎಸ್ಎಲ್ಗೆ ಕಳುಹಿಸಲಾಗಿದೆ. ಧರ್ಮಸ್ಥಳದ ಮಣ್ಣು ಹೆಚ್ಚು ಆಮ್ಲೀಯ ಗುಣ ಹೊಂದಿದ್ದು, ಇದು ಅಸ್ಥಿಪಂಜರಗಳನ್ನು ಕರಗಿಸಿರುವ ಸಾಧ್ಯತೆಯೂ ಇದೆ. ಹೀಗಾಗಿ ಮಣ್ಣನ್ನು ಕೂಡ ಪರೀಕ್ಷೆಗೆ ಕಳುಹಿಸಲಾಗಿದೆ. ಡಿಎನ್ಎ, ಕೆಮಿಕಲ್ ಮತ್ತು ಸಾಯಿಲ್ ಅನಾಲಿಸಿಸ್ ವರದಿಗಳು ಬಂದ ನಂತರವೇ ತನಿಖೆಗೆ ನಿಜವಾದ ದಿಕ್ಕು ಸಿಗಲಿದೆ. ಅಲ್ಲಿಯವರೆಗೆ ಅಗೆಯುವ ಕಾರ್ಯಾಚರಣೆಯನ್ನು ಎಸ್ಐಟಿ ಸ್ಥಗಿತಗೊಳಿಸಿದೆ. ಈ ನಡುವೆ ಪ್ರಕರಣಕ್ಕೆ ಬುಧವಾರ 2 ಹೊಸ ತಿರುವುಗಳು ಸಿಕ್ಕಿವೆ. ವಿಯ ಸ್ನೇಹಿತ ಎನ್ನಲಾದ ಮದ್ದೂರಿನ ರಾಜು, ನಾನು ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದೆ, ಮರದಲ್ಲಿ ನೇತಾಡುತ್ತಿದ್ದ 2 ಶವ ನೋಡಿದ್ದೆ, ಆದರೆ ಹೂತಿರಲಿಲ್ಲ, ನೂರಾರು ಶವ ಹೂತಿದ್ದೇನೆ ಅನ್ನೋದು ಸುಳ್ಳು, ಆತ ಹಣದ ಆಸೆಗೆ ಹೀಗೆ ಹೇಳ್ತಿದ್ದಾನೆ ಅಂತ ಸ್ಫೋಟಕ ಹೇಳಿಕೆ ನೀಡಿದ್ದಾನೆ. ಇದೇ ವ್ಯಕ್ತಿ ಸುವರ್ಣ ವಾಹಿನಿಯ ಸಂದರ್ಶನದಲ್ಲಿ ನಾನು ಮತ್ತು V 150ರಷ್ಟು ಹೆಣಗಳನ್ನು ಹೂತು ಹಾಕಿರೋದಾಗಿಯೂ ಹೇಳಿದ್ದಾರೆ. ಹೀಗೆ ಗೊಂದಲದ ಹೇಳಿಕೆ ಮೂಲಕ ಈತ ಪ್ರಕರಣಕ್ಕೊಂದು ಟ್ವಿಸ್ಟ್ ನೀಡಿದ್ದಾರೆ. ಎರಡನೇದಾಗಿ 2003ರಲ್ಲಿ ಧರ್ಮಸ್ಥಳದಲ್ಲಿ ನಿಗೂಢವಾಗಿ ಕಾಣೆಯಾಗಿದ್ದಾಳೆ ಎನ್ನಲಾದ ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯಾ ಭಟ್ ಪ್ರಕರಣವನ್ನು ಇದೀಗ ಅಧಿಕೃತವಾಗಿ ಎಸ್ಐಟಿ ತನಿಖೆಗೆ ವಹಿಸಲಾಗಿದೆ. ಈ ಪ್ರಕರಣದ ಸತ್ಯಾಸತ್ಯತೆ ಬಗ್ಗೆ ಭಾರಿ ಪ್ರಶ್ನೆಗಳು ಎದ್ದಿವೆ. ಆದರೆ ಇದರ ನಡುವೆಯೂ ಇದನ್ನು ಎಸ್ಐಟಿಗೆ ವರ್ಗಾವಣೆ ಮಾಡಲಾಗಿದೆ ಅಂತ ಎಸ್ಪಿ ಡಾಕ್ಟರ್ ಕೆ ಅರುಣ್ ತಿಳಿಸಿದ್ದಾರೆ. ಹಾಗಾದ್ರೆ ಮುಂದೇನು? ಒಂದು ಕಡೆ ದೂರುದಾರನಿಗೆ ನ್ಯಾಯಾಲಯದ ರಕ್ಷಾ ಕವಚ, ಇನ್ನೊಂದು ಕಡೆ ಆತನ ಹೇಳಿಕೆಗಳ ಬಗ್ಗೆಯೇ ಅನುಮಾನ.
ಇವೆಲ್ಲದರ ನಡುವೆ ನಿಷ್ಪಕ್ಷಪಾತ ತನಿಖೆಯ ಭರವಸೆಯನ್ನು ಸರ್ಕಾರ ನೀಡಿದೆ. ಸತ್ಯ ಹೊರಬಂದು ಪವಿತ್ರ ಕ್ಷೇತ್ರದ ಮೇಲೆ ಆವರಿಸಿರುವ ಕಾರ್ಮೋಡ ತಿಳಿಯಾಗಲಿ ಅನ್ನೋದು ಎಲ್ಲರ ಆಶಯವಾಗಿದೆ. ಫೊರೆನ್ಸಿಕ್ ವರದಿಗಳು ಏನು ಹೇಳಲಿವೆ? ವಿಯ ಆರೋಪಗಳಲ್ಲಿ ನಿಜಕ್ಕೂ ಸತ್ಯ ಇದೆಯಾ ಅಥವಾ ಇದು ಕೇವಲ ಒಂದು ಷಡ್ಯಂತ್ರವಾ? ಈ ಎಲ್ಲ ಪ್ರಶ್ನೆಗಳಿಗೆ ಕಾಲ ಮತ್ತು ಎಸ್‌ಐಟಿ ತನಿಖೆ ಮಾತ್ರವೇ ಉತ್ತರಿಸಬೇಕಿದೆ. ಅಲ್ಲಿಯವರೆಗೆ ನಾವು ಕಾಯಲೇಬೇಕಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.